ಹಾಯ್, ನಮಸ್ಕಾರ. Bhagyalakshmi ಧಾರಾವಾಹಿಯ ಸಂಚಿಕೆ ಏಳ್ನೂರ ಎಪ್ಪತ್ತರಲ್ಲಿ ಏನಾಗಿದೆ ಅಂತ ನೋಡೋಣ ಬನ್ನಿ. ಇಲ್ಲಿ ತಾಂಡವ್ ತುಂಬಾ ಬೇಜಾರು ಮಾಡಿಕೊಂಡು ಕೂತಿರ್ತಾನೆ. ಅದೇ ಟೈಮ್ಗೆ ಶ್ರೇಷ್ಠ ಕೂಡ ಬರ್ತಾಳೆ. ಬಂದ ತಕ್ಷಣ ಇಲ್ಲಿ ಅನ್ಕೊಂತಾಳೆ ಮನ್ಸಲ್ಲಿ, ತಾಂಡವ್ ತುಂಬಾ ಬೇಜಾರಾಗಿದ್ದಾನೆ, ಅವ್ನೇನಾದ್ರು ಮಾಡಿ ಸರಿ ಮಾಡ್ಬೇಕಲ್ಲ ಅಂತ ಮನ್ಸಲ್ಲಿ ಅಂದ್ಕೊಂತಾಳೆ. ಅದಾದ್ಮೇಲೆ ಆ ಒಂದು ಐಡಿಯಾ ಬಂತು ಅಂತ ಆ ಕಡೆಯಿಂದ ಒಂದು ಒಂದು ಬುಕ್ ಅಂತ ತಗೊಂಡ್ಬರ್ತಾಳೆ. ಇಲ್ಲಿ ಭಾಗ್ಯ ಹೇಳ್ತಾಳೆ, ತಾಂಡವ್ ನನಗೆ ಗೊತ್ತು ನಿಂಗೆ ಬೇಜಾರಾಗಿದೆ ಅಂತ, ಯಾಕೆ ನೀನ್ ಬೇಜಾರು ಮಾಡ್ಕೊಂತೀಯ, ಈ ಭಾಗ್ಯ ಹೇಳಿದ ನೀನ್ ತಲೆ ಕೆಡಿಸ್ಕೊಂಡ್ರೆ ನಮಗ್ ತಾನೇ ಮೂಡ್ ಹಾಳಾಗೋದು ಅಂತೆಲ್ಲ ಅವಳು ಕೂಡ ಹೇಳ್ತಾ ಇರ್ತಾಳೆ. ಅದಕ್ಕೆ ತಾಂಡವ್ ಮತ್ತೆ ಹೇಳ್ತಾನೆ, ಶ್ರೇಷ್ಠ ಹಂಗಲ್ಲ, ಎವ್ರಿ ಟೈಮ್ ಈ ಭಾಗ್ಯ ನನಗೆ ಎಲ್ಲ ಕಡೆ ಅವಮಾನ ಆಗ್ತದೆ, ನಾನು ಹೇಗೆ ಸುಮ್ಮನೆ ಇರ್ಲಿ ಹೇಳು ಅಂತೆಲ್ಲ ಅವನು ಕೂಡ ಹೇಳ್ತಾ ಇರ್ತಾನೆ. ಇದೆಲ್ಲ ಆದ್ಮೇಲೆ ತಾಂಡವ್ ಮತ್ತೆ ಹೇಳ್ತಾನೆ, ಶ್ರೇಷ್ಠ ಅವಳಿಗೋಸ್ಕರ ನಾವ್ಯಾಕೆ ತಲೆ ಕೆಡಿಸ್ಕೋಬೇಕು, ಚಿಲ್ಲಾಗಿರು, ಆರಾಮಾಗಿರು ಅಂತ ಇಬ್ರು ಕೂಡ ಹೇಳ್ತಾ ಇರ್ತಾರೆ. ಆಗ ಶ್ರೇಷ್ಠ ಹೇಳ್ತಾಳೆ, ತಾಂಡವ್ ನಿನಗೊಂದು ಸರ್ಪ್ರೈಸ್ ಇದೆ ಅಂತೆಲ್ಲ ಅವಳು ಹೇಳ್ತಾಳೆ. ಏನ್ ಶ್ರೇಷ್ಠ ಅಂತ ಕೇಳಿದಾಗ, ನಾವ್ ಹೇಳಿದ್ವಲ್ಲ ಒಂದ್ ಟೈಮಲ್ಲಿ ಅಪಾರ್ಟ್ಮೆಂಟ್ ತಗೋಬೇಕು ಅಂತ, ನೋಡಿಲ್ಲಿ ಆ ಪ್ರಾಜೆಕ್ಟ್ ಯಾವ ರೀತಿ ಇದೆ, ಇದರಲ್ಲಿ ಜಿಮ್ಮು, ಪಾರ್ಕು, ಸ್ವಿಮ್ಮಿಂಗ್ ಪೂಲ್ ಪ್ರತಿಯೊಂದು ಕೂಡ ಆ್ಯಡ್ ಆಗಿರುತ್ತೆ, ತುಂಬಾ ಚೆನ್ನಾಗಿದೆ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಇದೆಲ್ಲ ಆದ್ಮೇಲೆ ಹಾಗಿದ್ರೆ ಶ್ರೇಷ್ಠ ನೀನ್ ನೋಡಿದ್ಮೇಲೆ ಚೆನ್ನಾಗೇ ಇರ್ತಿದ್ದೆ, ಬುಕ್ ಮಾಡ್ಬಿಡು ಅಂತೆಲ್ಲ ಅವಳು ಕೂಡ ಹೇಳ್ತಾಳೆ. ಇಬ್ರು ಕೂಡ ಸರಿ ಓಕೆ, ಈ ಟೈಮಲ್ಲಿ ನಿಮ್ಗ ಹ್ಯಾಪಿ ಮೂಡಲ್ಲಿ ಒಂದು ಕಾಫಿ ಕುಡಿಯೋಣ ಬಾ ಅಂತ ಇಬ್ರು ಕೂಡ ಹೋಗ್ಲಿಕ್ಕೆ ಅಂತ ಹೋಗ್ತಾರೆ. ಅದೇ ಟೈಮ್ಗೆ ಆ ಕಡೆಯಿಂದ ಭಾಗ್ಯ ಬರ್ತಾಳೆ. ಬಂದ ತಕ್ಷಣ ಇಲ್ಲಿ ಇಬ್ರಿಗೆ ಕೂಡ ಶಾಕ್ ಕೂಡ ಆಗುತ್ತೆ. ಏನಿದು ಭಾಗ್ಯ ಇಲ್ಲಿಗೆ ಬರ್ತಾಳಲ್ಲ ಅಂತ ಇಬ್ರು ಕೂಡ ನಿಂತ್ಕೊಂಡು ನೋಡ್ತಾ ಇರ್ತಾರೆ. ತಕ್ಷಣ ಅವಳು ಎಚ್ ಆರ್ ರೂಮ್ಗೆ ಹೋಗಿ ಆ ಕಡೆಯಿಂದ ಮತ್ತೆ ಬರ್ತಾಳೆ. ಏ ಹೆಮ್ಮೆ, ನೀನ್ಯಾಕೆ ಬಂದೆ ಇಲ್ಲಿ ಅಂತೆಲ್ಲ ಅವನು ಕೂಡ ಕೇಳ್ತಾ ಇರ್ತಾನೆ. ಆಗ ಭಾಗ್ಯ ಹೇಳ್ತಾಳೆ, ಯಾಕೆ ತಂಡವ್ರೆ ಇಷ್ಟೊಂದು ಕೋಪ, ನಾನು ನಿಮ್ಮ ಆಫೀಸ್ಗೆ ಬಂದೆ ಅಂತ ಕೋಪನ ಅಂತೆಲ್ಲ ಇಲ್ಲಿ ಕೇಳ್ತಾ ಇರ್ತಾಳೆ ಭಾಗ್ಯ. ತಕ್ಷಣ ಇಲ್ಲಿ ಶ್ರೇಷ್ಠ ಹೇಳ್ತಾರೆ, ಸರಿ ಓಕೆ, ನಾನೀಗ ನಿಧಾನಕ್ಕೆ ಕೇಳ್ತಾ ಇದ್ದೀನಿ ಹೇಳು, ಭಾಗ್ಯಮ್ಮ ಯಾಕೆ ಬಂದೆ ಹೇಳಮ್ಮ ಅಂತೆಲ್ಲ ಮತ್ತೆ ಇಲ್ಲಿ ಕೇಳ್ತಾಳೆ. ನೋಡು, ಇದನ್ನ ನಾನು ಇವಾಗಲೇ ಹೇಳಿದ್ರೆ ಅದಕ್ಕೊಂದು ಥ್ರಿಲ್ ಇರೋದಿಲ್ಲ, ಅದಕ್ಕೊಂದು ಟೈಮ್ ಬರುತ್ತೆ, ನಿಮ್ಗೆ ಪ್ರತಿಯೊಂದು ಕೂಡ ಗೊತ್ತಾಗುತ್ತೆ ಅಂತೇಳಿ ಅಲ್ಲಿಂದ ಭಾಗ್ಯ ಹೊರಟೋಗ್ತಾಳೆ. ಇಲ್ಲಿ ಭಾಗ್ಯ ಮನೆಗೆ ಬರ್ತಾಳೆ. ಬಂದ ತಕ್ಷಣ ಪ್ರತಿಯೊಬ್ರು ಕೂಡ ವೆಯ್ಟ್ ಮಾಡ್ತಾ ಇರ್ತಾರೆ. ಒಂದು ಒಳ್ಳೆ ವಿಷಯ ಇದೆ, ಪ್ರತಿಯೊಬ್ರು ಕೂಡ ಬನ್ನಿ ಅಂತ ಹೇಳ್ತಾಳೆ. ಆಗ ಎಲ್ರು ಕೂಡ ಬಂದು ಕೂತ್ಕೊಂತಾರೆ. ಇಲ್ಲಿ ಗುಂಡೆ ಹೇಳ್ತಾನೆ, ಅಮ್ಮ ಏನಮ್ಮ ವಿಷಯ, ಬೇಗ ಹೇಳು, ನಂಗೆ ಹೊಟ್ಟೆ ಹಸಿತಾ ಇದೆ, ಊಟ ಮಾಡ್ಬೇಕು ಅಂತ ಹೇಳ್ತಾ ಇರ್ತಾನೆ. ಏ ಗುಂಡ, ಸುಮ್ಮನೆ ಇರೋ ಸ್ವಲ್ಪ ಹೊತ್ತು, ನಿಂಗೆ ಯಾವಾಗಲೂ ಅದ್ರ ಬಗ್ಗೆ ಚಿಂತೆ ಅಂತೆಲ್ಲ ಅವ್ರ ಅಜ್ಜಿ ಕೂಡ ಹೇಳ್ತಾ ಇರ್ತಾರೆ. ಅದೇನು ಅಂತ ಯಾವಾಗ್ಲೂ ಹೇಳಮ್ಮ ಅಂತ ಅವರಮ್ಮ ಕೇಳಿದಾಗ, ಇಲ್ಲ ಇಲ್ಲ ನಿಮ್ಗೆ ಪ್ರತಿಯೊಂದು ಕೂಡ ನಾಳೆ ಗೊತ್ತಾಗುತ್ತೆ ಅಂತ ಭಾಗ್ಯ ಹೇಳ್ತಾಳೆ. ಇದೆಲ್ಲ ಆದ್ಮೇಲೆ ಗುಂಡ, ನೀವಿಬ್ರು ಕೂಡ ನಾಳೆ ಸ್ಕೂಲ್ಗೆ ರಜೆ ಹಾಕಿ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಅಮ್ಮ ನೀನು ಹೇಳೋದು ಹೆಚ್ಚ, ನಾವು ಹಾಕೋದು ಹೆಚ್ಚ, ನಾನು ನಾಳೆ ರಜೆ ಹಾಕ್ತಾ ಇದ್ದೀನಿ ಅಂತ ಅವನು ಕೂಡ ಹೇಳ್ತಾ ಇರ್ತಾನೆ.
ಒಂದ್ ಕಡೆಯಲ್ಲಿ ಶ್ರೇಷ್ಠ ತಾಂಡವ್ ಇಬ್ರು ಕೂಡ ಯೋಚನೆ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಭಾಗ್ಯ ಯಾಕೆ ಆಫೀಸಿಗೆ ಬಂದ್ಲು, ಅವಳಿಗೇನ್ ಕೆಲಸ ಅಂತ ಮನ್ಸಲ್ಲೇ ಅಂದ್ಕೊಂಡು ಯೋಚನೆ ಮಾಡ್ತಾ ಇರ್ತಾರೆ. ಅದೆಲ್ಲ ಆದ್ಮೇಲೆ ಡೈರೆಕ್ಟ್ ಆಗಿ ಬೆಳಗ್ಗೆ ಎದ್ದು ಆಫೀಸ್ಗೆ ಅಂತ ಬರ್ತಾರೆ. ಬಂದ ತಕ್ಷಣ ಇಲ್ಲಿ ಬಾಸ್ ಕೂಡ ಅಲ್ಲೇ ಇರ್ತಾರೆ. ಅರೆ, ಇವರು ಬೇರೆ ಕಡೆ ಹೋಗಿದ್ರಲ್ಲ ಕಾನ್ಫರೆನ್ಸ್ ಕಾಲ್ಗೆ, ಯಾಕೆ ಬಂದ್ರು, ನೆಕ್ಸ್ಟ್ ವೀಕ್ ಬರ್ತೀನಿ ಅಂತ ಹೇಳಿದ್ರಲ್ಲ ಅಂತ ಇಬ್ರು ಕೂಡ ನಿಂತ್ಕೊಂಡು ನೋಡ್ತಾ ಇರ್ತಾರೆ. ಅದೆಲ್ಲ ಆದ್ಮೇಲೆ ಅವ್ರು ಯಾಕೆ ಬಂದಿರಂತ ಬೇರೆಯವ್ರನ್ನ ಕೂಡ ಕೇಳ್ತಾರೆ. ಒಂದು ಮೀಟಿಂಗ್ ಇದೆಯಂತೆ, ಇಂಪಾರ್ಟೆಂಟ್ ಪರ್ಸನ್ ಕೂಡ ಬರ್ತಾರಂತೆ, ಅದಕ್ಕೋಸ್ಕರ ಅಂತ ಅವನು ಕೂಡ ಹೇಳ್ತಾನೆ. ಯಾರು ಇರ್ಬೋದು ಅಂತ ಮೀಟಿಂಗ್ ಏನು, ಏನ್ ಕೆಲಸ ಅಂತ ಇಬ್ರು ಕೂಡ ಮನ್ಸಲ್ಲಿ ನಿಂತ್ಕೊಂಡು ಯೋಚನೆ ಮಾಡ್ತಾರೆ. ತಕ್ಷಣವಾಗಿ ಇಬ್ರು ಮಾತಾಡ್ಸ್ಲಿಕ್ಕೆ ಅಂತ ಹೋದಾಗ ಅಲ್ಲಿ ಬಾಸ್ ಮಾತಾಡೋದಿಲ್ಲ, ಅಲ್ಲಿಂದ ಬೇಗ ಅವರು ಹೊರಟೋಗ್ತಾರೆ. ಆದ್ರೆ ಟೆನ್ಷನ್ ಆಗುತ್ತೆ ಇಲ್ಲಿ ತಾಂಡವ್ಗೆ. ಅಂದ್ರೆ ನನ್ನ ಹತ್ರ ಮಾತಾಡ್ಲಿಕ್ಕೆ ಅವ್ರಿಗೆ ಟೈಮ್ ಇಲ್ವಾ, ಯಾಕೆ ಈ ರೀತಿ ಮಾತಾಡಿದ್ರು ಅಂತ ಇಬ್ರು ಕೂಡ ಟೆನ್ಷನ್ ಮಾಡ್ಕೊಂತಾರೆ ಶ್ರೇಷ್ಠ ಮತ್ತೆ ತಾಂಡವ್. ಇಲ್ಲಿ ಶ್ರೇಷ್ಠ ಹೇಳ್ತಾಳೆ, ತಾಂಡವ್ ನೀನು ತಲೆ ಕೆಡಿಸ್ಕೋಬೇಡ, ಅವ್ರು ಬಂದಿರೋದು ಒಂದು ಕ್ಯಾಂಟೀನ್ ಓಪನಿಂಗ್ಗೋಸ್ಕರ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಏನು ಕ್ಯಾಂಟೀನ್ ಓಪನ್ಗ ಅವ್ರು ಬಂದ್ರ, ಅಷ್ಟು ದೊಡ್ಡ ಮೀಟಿಂಗ್ ಬಿಟ್ಬಿಟ್ಟು ಅದು ಹೆಂಗ್ ಬಂದ್ರು ಅಂತೆಲ್ಲ ಇಲ್ಲಿ ಹೇಳ್ತಾ ಇರ್ತಾರೆ. ಯಾಕಂದ್ರೆ ಅವರು ಇಂಪಾರ್ಟೆಂಟ್ ಪರ್ಸನ್ ಬರ್ತಾರಂತೆ, ಅದಕ್ಕೋಸ್ಕರ ಅವ್ರು ಬಂದಿದ್ದಾರೆ ಅಂತೆಲ್ಲ ಇಲ್ಲಿ ಹೇಳ್ತಾ ಇರ್ತಾಳೆ ಶ್ರೇಷ್ಠ. ಇದೆಲ್ಲ ಆದ್ಮೇಲೆ ಶ್ರೇಷ್ಠ ತಾಂಡವ್ ಇಬ್ರು ಕೂಡ ಕ್ಯಾಂಟೀನ್ಗೆ ಅಂತ ಬರ್ತಾರೆ. ಬಂದ ತಕ್ಷಣ ಇಲ್ಲಿ ಗುಂಡ ಅಲ್ಲಿರ್ತಾನೆ. ನೋಡಿದ ತಕ್ಷಣ, ಏ ಗುಂಡ, ನೀನ್ ಯಾಕೆ ಬಂದೆ ಇಲ್ಲಿ ಅಂತೆಲ್ಲ ಕೇಳ್ತಾ ಇರ್ತಾನೆ ತಾಂಡವ್. ಅವನೊಬ್ನೇ ಇಲ್ಲ, ನಾವೆಲ್ಲ ಇದೀವಿ ಅಂತ ಇಲ್ಲಿ ಸುಂದ್ರಿ ಹೇಳ್ತಾ ಇರ್ತಾಳೆ. ನೋಡಿದ ತಕ್ಷಣ ಇಲ್ಲಿ ಶ್ರೇಷ್ಠ ತಾಂಡವ್ಗೆ ತುಂಬಾ ಶಾಕ್ ಕೂಡ ಆಗುತ್ತೆ. ಏನಿದು, ಇವ್ರು ಯಾಕೆ ಬಂದ್ರು ಇಲ್ಲಿ ಅಂತೆಲ್ಲ ಮನ್ಸಲ್ಲಿ ನಿಂತ್ಕೊಂಡು ಯೋಚನೆ ಮಾಡ್ತಾ ಇರ್ತಾರೆ. ಇದೆಲ್ಲ ಆದ್ಮೇಲೆ ಅಲ್ಲಿಗೆ ಅವ್ರ ಬಾಸ್ ಕೂಡ ಬರ್ತಾರೆ. ಬಂದ ತಕ್ಷಣ ಇಲ್ಲಿ ಹೇಳ್ತಾ ಇರ್ತಾರೆ, ಯಾಕಂದ್ರೆ ನಮ್ಮ ಒಂದು ಕ್ಯಾಂಟೀನ್ ಊಟ ಸರಿ ಇಲ್ಲ, ಕಾಫಿ ಸರಿ ಇಲ್ಲ ಅಂತ ಪ್ರತಿಯೊಬ್ಬರು ಕೂಡ ಹೇಳ್ತಾ ಇದ್ರಲ್ಲ, ಅದಕ್ಕೋಸ್ಕರ ಹೊಸದಾಗಿ ಒಂದು ಕ್ಯಾಂಟೀನನ್ನ ಓಪನ್ ಮಾಡ್ತಾ ಇದ್ದೀನಿ ಅಂತೆಲ್ಲ ಅವ್ರ ಬಾಸ್ ಕೂಡ ಹೇಳ್ತಾ ಇರ್ತಾರೆ. ಯಾರಿರ್ಬೋದು ಆ ಒಂದು ಪರ್ಸನ್ ಏನು ಅಂತ ಎಲ್ರು ಕೂಡ ತುಂಬಾ ಕಾತರದಿರುತ್ತೆ. ನೋಡಿದ ತಕ್ಷಣ ಇಲ್ಲಿ ಒಂದ್ ಕಡೆಯಿಂದ ಭಾಗ್ಯ ಬರ್ತಾಳೆ. ಬಂದ ತಕ್ಷಣ ಇಲ್ಲಿ ತಾಂಡವ್ಗೆ ಸಖತ್ ಶಾಕ್ ಕೂಡ ಆಗುತ್ತೆ. ಏನು ಭಾಗ್ಯ ಇಲ್ಲಿಗೆ ಬಂದ್ಲಾ ಅಂತ ನಿಂತ್ಕೊಂಡು ನೋಡ್ತಾ ಇರ್ತಾರೆ ತಾಂಡವ್ ಮತ್ತೆ ಶ್ರೇಷ್ಠ. ಇಲ್ಲಿ ಭಾಗ್ಯ ಬಂದ ತಕ್ಷಣ ಆ ಒಂದು ಕ್ಯಾಂಟೀನ್ ನ ಓಪನ್ ಮಾಡ್ಲಿಕ್ಕೆ ಅಂತ ಹೋಗ್ತಾಳೆ. ಆಗ ಬಾಸ್ ಮತ್ತೆ ಭಾಗ್ಯ ಮತ್ತೆ ಅವ್ರ ಮಿಸ್ಸಸ್ ಮೂರ್ ಜನ ಕೂಡ ಆ ಒಂದು ಟೇಪ್ ಅನ್ನ ಕಟ್ ಮಾಡಿ ಆ ಒಂದು ಕ್ಯಾಂಟೀನ್ ಅನ್ನ ಓಪನ್ ಮಾಡ್ತಾರೆ. ಇಲ್ಲಿ ಆ ಒಂದು ಓನರ್ ಹೇಳ್ತಾರೆ, ಯಾಕಂದ್ರೆ ಭಾಗ್ಯಳ ಒಂದು ಊಟ ಎಷ್ಟು ಚೆನ್ನಾಗಿರುತ್ತೆ ಅಂದ್ರೆ ಅಷ್ಟು ಚೆನ್ನಾಗಿರುತ್ತೆ, ನಾನು ಕೂಡ ತುಂಬಾ ಟೇಸ್ಟ್ ಮಾಡಿದ್ದೀನಿ, ಅದಕ್ಕೋಸ್ಕರ ಈ ಒಂದು ಭಾಗ್ಯ ಒಂದು ಟೀಮ್ಗೆ ಈ ಒಂದು ಜವಾಬ್ದಾರಿನ ವಹಿಸಿದ್ದೀನಿ, ಇನ್ಮೇಲೆ ತುಂಬಾ ರುಚಿ ರುಚಿಯಾಗಿ ಒಂದು ಊಟ ಬರುತ್ತೆ ಅಂತೆಲ್ಲ ಇಲ್ಲಿ ಅವ್ರ ಬಾಸ್ ಕೂಡ ಹೇಳ್ತಾ ಇರ್ತಾರೆ. ಆದ್ರೆ ಇಲ್ಲಿ ಶ್ರೇಷ್ಠ ತಾಂಡವ್ ಇಬ್ರು ಕೂಡ ಸಹಿಸ್ಕೊಳ್ಳೋಕೆ ಆಗ್ತಿರೋದಿಲ್ಲ, ಅಷ್ಟು ಕೋಪ ಇರುತ್ತೆ. ಆದ್ರೂ ಕೂಡ ಅವರು ನಿಂತ್ಕೊಂಡು ನೋಡ್ತಾ ಇರ್ತಾರೆ. ಇದೆಲ್ಲ ಆದ್ಮೇಲೆ ಬಾಸ್ ವೈಫ್ ಕೂಡ ಅವರು ಮಾತಾಡ್ಲಿಕ್ಕೆ ಶುರು ಮಾಡ್ತಾರೆ. ಭಾಗ್ಯವ್ರ ಊಟ ತುಂಬಾ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ಈ ಒಂದು ಆಯ್ಕೆ ನಾವು ಮಾಡಿದೀವಿ, ಇನ್ಮುಂದೆ ಪ್ರತಿಯೊಬ್ಬರು ಕೂಡ ಹಬ್ಬದ ಊಟ ಆಗಿರುತ್ತೆ ಅಂತೆಲ್ಲ ಇಲ್ಲಿ ಹೇಳ್ತಾ ಇರ್ತಾರೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.